ಆಯುರ್ವೇದ ಪದ್ಧತಿಯಲ್ಲಿನ ಅನೇಕ ಗಿಡಮೂಲಿಕೆಗಳು ಆರೋಗ್ಯವನ್ನು ಉತ್ಕೃಷ್ಟಗೊಳಿಸುವಲ್ಲಿ ಸಹಕಾರಿಯಾಗುತ್ತೆ. ಅವುಗಳಲ್ಲಿ ಪ್ರಮುಖವಾದದ್ದೇ ಬಜೆ ಬೇರು. ಬಜೆ ಎಂದು ಕರೆಯುವ ಈ ಮೂಲಿಕೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಕಂಡುಬರುತ್ತೆ. ಚಿಕ್ಕ ಮಕ್ಕಳಿಗೆ ಮನೆಯಲ್ಲಿ ಈ ಬೇರನ್ನು ಬಳಸ್ತಾ ಇದ್ದರೆ ಆರೋಗ್ಯದ ಜೀವನ ಶೈಲಿ ಉತ್ತಮವಾಗಿರುತ್ತದೆ. ಅಲ್ಲದೆ ದೊಡ್ಡವರಿಗೂ ಕೂಡ ಇದು ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ನೆರವಾಗುತ್ತೆ. ಹೀಗಾಗಿ ಬಜೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಬಳಸಬಹುದಾದ ಆರೋಗ್ಯಯುತ ಮೂಲಿಕೆಯಾಗಿದೆ. ಸ್ವಲ್ಪ ಖಾರ, ಆಹ್ಲಾದವೆನಿಸುವ ಪರಿಮಳವನ್ನು ಹೊಂದಿರುವ ಬಜೆ ಮಲೆನಾಡಿನ ಮನೆಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ. ಬಜೆ ಮಕ್ಕಳಿಗೆ ಸಾಕಷ್ಟು ಪ್ರಯೋಜನವನ್ನು ಕೊಡುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಬಜೆ ಇರಲೇಬೇಕು. ನಾವು ಭಾರತೀಯರು ನಮ್ಮ ಹಿರಿಯರು ಹೇಳಿಕೊಟ್ಟ ದಿವ್ಯೌಷಧಗಳನ್ನು ಚಾಚೂ ತಪ್ಪದೆ ಪಾಲಿಸಿಕೊಂಡು ಬರುವವರು. ಇದು ನಮ್ಮದೇ ಆದ ವೈದ್ಯಕೀಯ ವೇದಿಕೆ. ಪ್ರತಿಯೊಬ್ಬ ಗೃಹಿಣಿಯು ಅತ್ಯುತ್ತಮ ಗೃಹಿಣಿ ಮಾತ್ರವಲ್ಲದೆ ಅತ್ಯುತ್ತಮವಾದ ಆಯುರ್ವೇದ ತಜ್ಞೆ ಕೂಡ ಹೌದು. ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ಆಸ್ಪತ್ರೆಗೆ ಹೋಗುವ ಬದಲು ಮನೆಯಲ್ಲಿ ದೊರೆಯುವ ಕೆಲವು ಆಯುರ್ವೇದ ಔಷಧಗಳು ಬಹಳ ಪರಿಣಾಮಕಾರಿಯಾಗಿ ಚಿಕಿತ್ಸೆಯನ್ನು ನೀಡುತ್ತೆ. ವಾಸ್ತವವಾಗಿ ಮಕ್ಕಳಿರುವ ಮನೆಯಲ್ಲಿ ಬಜೆ ಇರಬೇಕು ಅಂತಾರೆ. ಇದು ಯಾವೆಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾನು ಮನೋಜ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲನೇದಾಗಿ ಏನಿದು ಬಜೆ ಅಂತ ಕೆಲವರಿಗೆ ಕುತೂಹಲ ಇರಬಹುದು. ಇದೊಂದು ಪ್ರಾಚೀನ ಮೂಲಿಕೆಯಾಗಿದ್ದು ಶತಮಾನಗಳಷ್ಟು ಪುರಾತನವಾದದ್ದು. ಇದನ್ನು ಭಾರತೀಯ ಹಾಗೂ ಚೀನಿ ಔಷಧಿಗಳಲ್ಲಿ ವ್ಯಾಪಕವಾಗಿ ಬಳಸ್ತಾರೆ. ಇದು ಸುಲಭವಾಗಿ ಮಾರುಕಟ್ಟೆಯಲ್ಲೂ ಸಿಗುತ್ತೆ. ಇದನ್ನು ಶೀತ, ಕೆಮ್ಮು, ಜ್ವರ, ನರಗಳ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ನೀಡಲು, ರಕ್ತವನ್ನು ಶುದ್ಧೀಕರಿಸಲು, ಮೊಡವೆ ಮತ್ತು ಉರಿಯೂತದಂತಹ ಚರ್ಮದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಬಳಸ್ತಾರೆ. ಸಕ್ಕರೆಯ ಮಟ್ಟ ಮತ್ತು ಅಧಿಕ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ ಬಜೆ. ಬಜೆಯನ್ನು ಬಳಸೋದ್ರಿಂದ ಮಕ್ಕಳಿಗೆ ಮಾತ್ರವಲ್ಲ ವಯಸ್ಕರರಿಗೂ ಅನೇಕ ಆರೋಗ್ಯ ಪ್ರಯೋಜನಗಳುಂಟು. ಸ್ಥೂಲಕಾಯತೆ, ರಕ್ತದೊತ್ತಡ, ಮಧುಮೇಹ ಮತ್ತು ಹೃದಯದ ಸಮಸ್ಯೆಗಳನ್ನು ಒಳಗೊಂಡು ಎಲ್ಲ ಚಯಾಪಚಯ ಕಾಯಿಲೆಗಳಿಗೂ ಕೂಡ ಬಜೆ ಸಹಾಯ ಮಾಡುತ್ತೆ. ಮಕ್ಕಳಿಗೆ ಬಜೆಯನ್ನು ಚೆನ್ನಾಗಿ ಸುಟ್ಟು ಎದೆ ಹಾಲಿನೊಂದಿಗೆ ಮಿಶ್ರಣ ಮಾಡಿ ನೀಡಬಹುದು. ಬಜೆ ಒಂದು ಅತ್ಯುತ್ತಮ ಉತ್ಕರ್ಷಣ ನಿರೋಧವಾಗಿದೆ. ಬಜೆ ಉತ್ತಮವಾದ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ಗುಣಲಕ್ಷಣಗಳನ್ನು ಹೊಂದಿದೆ. ಅಲ್ಲದೆ ಇದು ಕ್ಯಾನ್ಸರ್ ವಿರೋಧಿಯಾಗಿದ್ದು ಗ್ಯಾಸ್ಟ್ರಿಕ್ ಅನ್ನು ಸಹ ತಡೆಯುತ್ತೆ. ಮಕ್ಕಳಲ್ಲಿ ಕಾಣುವ ಹೊಟ್ಟೆಯ ಉಬ್ಬರಕ್ಕೆ ಸರಿಯಾದ ಚಿಕಿತ್ಸೆ ನೀಡುತ್ತೆ.
ಜಠರ ಕರುಳಿನ ಸಮಸ್ಯೆಗಳಿಗೂ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಬಜೆ. ಮಕ್ಕಳಲ್ಲಿ ಕಾಣಿಸುವ ಹೊಟ್ಟೆ ನೋವು, ಅತಿಸಾರ ಸೇರಿದಂತೆ ಅನೇಕ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಬಜೆ ಚಿಕಿತ್ಸೆಯನ್ನು ನೀಡುತ್ತೆ. ಈಗಾಗಲೇ ಹೇಳಿದಂತೆ ಬಜೆಯನ್ನು ಚೆನ್ನಾಗಿ ಸುಟ್ಟು ತಾಯಿಯ ಎದೆಯ ಹಾಲಿನಲ್ಲಿ ಬೆರೆಸಿ ಮಗುವಿಗೆ ಕುಡಿಸಬಹುದು ಅಥವಾ ಬಜೆಯನ್ನು ಪುಡಿ ಮಾಡಿ ಜೇನುತುಪ್ಪದೊಂದಿಗೆ ಬೆರೆಸಿ ಕುಡಿಸಬಹುದು. ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿರುವ ಈ ಬಜೆ ಮಗುವನ್ನು ಅನೇಕ ಕಾಯಿಲೆಗಳಿಂದ ರಕ್ಷಿಸುತ್ತೆ. ಇದು Aspergillus fumigatus, Aspergillus niger, Aspergillus niger, Micrococcus luteus ಇತ್ಯಾದಿಗಳ ವಿರುದ್ಧ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುತ್ತೆ. ಅಲ್ಲದೆ ಚರ್ಮದ ಆರೈಕೆಗೂ ವ್ಯಾಪಕವಾಗಿ ಬಳಸ್ತಾರೆ. ಜೊತೆಗೆ ಗಾಯಗಳನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ. ಚಿಕ್ಕ ಮಕ್ಕಳು ತಮ್ಮ ಆಹಾರವನ್ನು ಸರಿಯಾಗಿ ತೆಗೆದುಕೊಳ್ಳದಿದ್ದರೆ, ಜೀರ್ಣವಾಗದಿದ್ದರೆ ಹೊಟ್ಟೆ ಉಬ್ಬಿದಂತೆ ಆಗುತ್ತೆ. ಅದಕ್ಕೆ ಅತ್ಯುತ್ತಮ ಔಷಧ ಈ ಬಜೆ. ಇನ್ನು ಶೀತ, ಕೆಮ್ಮು, ಜ್ವರ, ನರಗಳ ಸಮಸ್ಯೆ, ಉರಿಯೂತಕ್ಕೂ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಬಜೆ. ಒಟ್ಟಾರೆಯಾಗಿ ಬಜೆ ಅತ್ಯುತ್ತಮವಾದ ಆಯುರ್ವೇದ ಔಷಧಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಇಷ್ಟೇ ಅಲ್ಲದೆ ನೆನಪಿನ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಬಜೆ ಬೇರನ್ನು ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಗೆ ಹೆಚ್ಚಾಗಿ ಬಳಸ್ತಾರೆ. ಮಗುವಿನ ನೆನಪಿನ ಶಕ್ತಿ ಹೆಚ್ಚಿಸಲು ಕೂಡ ಸಹಕಾರಿಯಾಗುತ್ತೆ. ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಕೂಡ ಬಜೆ ಬೇರನ್ನು ಸೇವನೆ ಮಾಡೋದ್ರಿಂದ ನೆನಪಿನ ಶಕ್ತಿಯ ಜೊತೆ ದೇಹದಲ್ಲಿ ಚುರುಕುತನ ಮೂಡುತ್ತೆ. ನಿಂಬೆಯ ರಸದಲ್ಲಿ ಈ ಬಜೆ ಬೇರನ್ನು ತೇಯ್ದು ಅದನ್ನು ಸೇವಿಸಿದರೆ ಸ್ಮರಣಾಶಕ್ತಿ, ಬುದ್ಧಿ ಚುರುಕಾಗಲು ಕೂಡ ಕಾರ್ಯವನ್ನು ನಿರ್ವಹಿಸುತ್ತೆ. ಬಜೆ ಉಪಯೋಗದಿಂದ ಹೊಟ್ಟೆಗೆ ಸಂಬಂಧಿಸಿದ ಅನಾರೋಗ್ಯವನ್ನು ತಡೆಯಬಹುದು. ಗ್ಯಾಸ್ಟ್ರಿಕ್, ಅತಿಸಾರದಂಥ ಆರೋಗ್ಯದ ಸಮಸ್ಯೆಗಳಿಗೆ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಸಾಮಾನ್ಯವಾಗಿ ಕೆಲವರಲ್ಲಿ ನೋಡಿರಬಹುದು, ಕೆಲವೊಂದು ಅಕ್ಷರಗಳು ಸ್ಪಷ್ಟವಾಗಿ ಉಚ್ಚಾರಣೆಯಾಗೋದಿಲ್ಲ, ಮಾತನಾಡಲು ಬಾಯಿ ತೊದಲುತ್ತೆ. ಅಂತಹವರಿಗೂ ಬಜೆ ಬೇರಿನ ಬಳಕೆ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಲ್ಲಿ ಈ ತೊಂದರೆ ಕಂಡುಬರುತ್ತೆ. ಸ್ಪಷ್ಟವಾದ ಮಾತು ಆಡದಿದ್ದರೆ, ನಾಲಿಗೆ ಸರಿಯಾಗಿ ಹೊರಳದೆ ತಪ್ಪಾಗಿ ಉಚ್ಚಾರಣೆಯನ್ನು ಮಾಡ್ತಾ ಇದ್ದರೆ ಈ ಬಜೆ ಬೇರನ್ನು ತಿನ್ನಿಸಲಾಗುತ್ತೆ. ಬಜೆ ಬೇರನ್ನು ಆದಷ್ಟು ಹಸಿದ ಹೊಟ್ಟೆಯಲ್ಲಿ ಸೇವನೆ ಮಾಡಿದರೆ ಒಳ್ಳೆಯದು. ಹೀಗಾಗಿ ಬೆಳಗ್ಗೆ ಎದ್ದ ಕೂಡಲೇ ಹಸಿದ ಹೊಟ್ಟೆಯಲ್ಲಿ ನಿಂಬೆ ರಸದೊಂದಿಗೆ ಈ ಬೇರನ್ನು ತೇದು ತಿಂದರೆ ಕೆಲವೇ ದಿನಗಳಲ್ಲಿ ಶುದ್ಧವಾದ ಭಾಷೆಯಲ್ಲಿ ಮಾತನಾಡಬಹುದು. ಸಾಮಾನ್ಯವಾಗಿ ಆಯುರ್ವೇದದಲ್ಲಿ ಬಜೆ ಬೇರನ್ನು ಪಂಚಕರ್ಮ ಚಿಕಿತ್ಸೆಯಲ್ಲಿ ಬಳಸ್ತಾರೆ. ಆತಂಕ, ಖಿನ್ನತೆಯಿಂದ ಬಳಲುತ್ತಿರುವವರಿಗೂ ಈ ಬೇರನ್ನು ಔಷಧಿಯಾಗಿ ಬಳಸಲಾಗುತ್ತೆ. ಅಲ್ಲದೆ ಇದರ ಪರಿಮಳದಿಂದ ಕೂಡ ಖಿನ್ನತೆ ದೂರಾಗುವ ಶಕ್ತಿಯನ್ನು ಹೊಂದಿದೆ.
ಬಜೆ ಬೇರಿನ ಅನುಕೂಲ ಸಾಕಷ್ಟಿದ್ದು, ಇಂದಿನ ಪೀಳಿಗೆ ಬಜೆ ಅಂದರೆ ಏನು ಅನ್ನೋದರ ಅರಿವೇ ಇಲ್ಲದಂತಾಗಿದೆ. ಸಾಕಷ್ಟು ಮಂದಿ ಬಜೆ ಅಂದರೆ ಏನು ಅಂತಾನೆ ತಿಳಿಯದೆ ಸಣ್ಣ ಪುಟ್ಟ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ, ಮಕ್ಕಳ ಆರೋಗ್ಯ ಸಂಬಂಧಿಸಿದ ಸಮಸ್ಯೆಗಳಿಗೆ ಎಲ್ಲದಕ್ಕೂ ವೈದ್ಯರ ಬಳಿ ಹೋಗ್ತಾರೆ. ಈ ಬಜೆ ಬೇರಿನ ಅನುಕೂಲ ಈಗ ಗೊತ್ತಾಯ್ತಲ್ಲ, ಈಗಲಾದರೂ ಬಜೆ ಬೇರನ್ನು ತಂದು ಮಕ್ಕಳಿಗೆ ಹಾಗೂ ದೊಡ್ಡವರಿಗೆ ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು
ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.